ಸರ್, ನನ್ನ ಹೆಸರು ನಾಗೇಶ್ ಅಂತ.
Okay okay
ನಾನು ಕೋಲಾರ ಸೇಲ್ಸ್ ಆಫೀಸರು. Kolar ಮತ್ತೆ ಕೋಲಾರ ಡಿಸ್ಟಿಕ್ ಫುಲ್ ಆರು ತಾಲೂಕು ಪ್ಲಸ್ ಚಿಂತಾಮಣಿ ಮತ್ತೆ ಶಿಡ್ಲಘಟ್ಟ ಏರಿಯಾ ನೋಡ್ಕೊಂತಾ ಇದ್ದೀನಿ.
okay
at present ನಮ್ಮ ಕೋಲಾರದಲ್ಲಿ ಬಂಗಾರಪೇಟೆ ಚೆನ್ನಾಗಿ ಮೂವಿಂಗ್ ಇದೆ, ಮತ್ತೆ ಕೋಲಾರದಲ್ಲೂ ಚೆನ್ನಾಗಿ ಮೂವಿಂಗ್ ಇದೆ. ಮುಳಬಾಗ್ಲು ಒಂದು ಸ್ವಲ್ಪ ಈಗ ಅವಣಿಯಲ್ಲೂ ಸಿಗ್ತಾ ಇದೆ, ಮತ್ತೆ ಶ್ರೀನಿವಾಸಪುರದಲ್ಲಿ ರೋಜಾರಹಳ್ಳಿ ಸಿಗ್ತಾ ಇದೆ, ಮತ್ತೆ ಚಿಂತಾಮಣಿಯಲ್ಲಿ ಕೈವಾರ ಮತ್ತೆ ಕುರುಬೂರಲ್ಲಿ ಸಿಗ್ತಾ ಇದೆ. ಮತ್ತೆ ಇನ್ನು ಶಿಡ್ಲಘಟ್ಟದಲ್ಲಿ ಬಂದ್ರೆ ಶಿಡ್ಲಘಟ್ಟ ಮತ್ತೆ ಎಚ್ ಕ್ರಾಸಲ್ಲಿ ಸಿಗ್ತಾ ಇದೆ. ಜನ ಏನಂದ್ರೆ ಈಗ ಅಟ್ ಪ್ರೆಸೆಂಟು ಕ್ವಾಲಿಟಿ ನೋಡಬೇಕು, ಮೇನ್ ಕ್ವಾಲಿಟಿ ನೋಡ್ಬೇಕು ಸರ್. ಕ್ವಾಲಿಟಿ ನೋಡ್ಬೇಕಂದ್ರೆ ನಮ್ಮದು ಕಾರ್ಗಿಲ್ ಫೀಡ್ ಹಾಕಿದ್ರೆ ಬೇರೆ ಕೆ ಎಮ್ ಎ ಫೀಡ್ ಆಗಲಿ, ಚಕ್ಕೆ ಬೂಸ ಆಗಲಿ, ಯಾವುದೇ ತರದ ಹಾಕೋಷ್ಟೇನಿರಲ್ಲ. ಬೂಸ ನಾರ್ಮಲ್ ಆಗಿ ಹಾಕೊಬೇಕಾಗುತ್ತೆ. ಮತ್ತೆ ಮೇನ್ ಅಂದ್ರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ, ಮತ್ತೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತೆ ಹಸುಗಳು ಚೆನ್ನಾಗಿರ್ತವೆ, ಮತ್ತೆ ಫ್ಯಾಟು ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಎಸ್ ಎನ್ ಎಫ್ ಚೆನ್ನಾಗಿ ಬರುತ್ತೆ. ಮತ್ತೆ ಮಿಲ್ಕು ಅಟ್ ಪ್ರೆಸೆಂಟ್ ಏನಾಗ್ತಾ ಇರುತ್ತೋ ಅದಕ್ಕಿನ್ನು ನಮ್ಮ ಹತ್ರ ಇರೋ ಪ್ರಾಡಕ್ಟ್ ಮೇಲೆ ಮಿಲ್ಕಿಂಗ್ ಅಲ್ಲಿ ಫೈವ್ ತೌಸಂಡ್ ತಗೊಂಡ್ರೆ ಒಂದು ಅರ್ಧ ಲೀಟರ್ ರೈಸ್ ಆಗುತ್ತೆ, ಏಯ್ಟ್ ತೌಸಂಡ್ ತಗೊಂಡ್ರೆ ಒಂದು ಒಂದು ಲೀಟರ್ ರೈಸ್ ಆಗುತ್ತೆ, ಮತ್ತೆ ಟೆನ್ ತೌಸಂಡ್ ತಗೊಂಡ್ರೆ ಒಂದು ಒಂದು ಒಂದೂವರೆ ಲೀಟರ್ ರೈಸ್ ಆಗುತ್ತೆ. ಅಟ್ ಪ್ರೆಸೆಂಟ್ ಏನಾಗ್ತದೆ ಅದು ಬಿಟ್ಟು ಮತ್ತೆ ಇನಿಷಿಯಲ್ ಇಂದ ಕರುಗಳಿಂದ ನಮ್ಮದೇ ಹಾಕಿದ್ರೆ ಹಸುದು ಯಾವುದೇ ತರದ ತೊಂದರೆ ಆಗಲ್ಲ. ರೀಪ್ರೊಡಕ್ಷನ್ ಅಂದ್ರೆ ರೀಪ್ರೊಡಕ್ಷನ್ ಅಂದ್ರೆ ಗರ್ಭ ಚೆನ್ನಾಗಿ ನಿಲ್ತದೆ, ಗರ್ಭ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ತಳ ಚೆನ್ನಾಗಿ ಕೆಚ್ಚಲು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ತಳ ಚೆನ್ನಾಗಿ ಮಾಡುತ್ತೆ. ಮತ್ತೆ ಮೊದಲಿಂದಾನೇ ಹಾಲು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋ ಥರ ಒಳ್ಳೆ milking quality milking quality milk ಬರ್ತದೆ. ಬಟ್ ನಾನು ಕೋಲಾರ ಜನಕ್ಕೆ ನಿಮ್ದೇನಾದ್ರು ಜನಕ್ಕೆ ಏನಾದ್ರು ತಲುಪೋ ಥರ ಇದ್ರೆ ಕೋಲಾರ ಜನ ಈ ಕಾರ್ಗಿಲ್ ಫೀಡ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಬೇಕಂತ ಹೇಳ್ತೀನಿ. ಯಾಕಂದ್ರೆ ಈ ತರ ಪ್ರಾಡಕ್ಟ್ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಎಲ್ಲೂ ಇಲ್ಲ. ಹಂಗಾಗಿ ಬೇರೆದೆಲ್ಲ ಬಂದು ಹೇಳ್ತಾರೆ ಅಷ್ಟೇ. ಮತ್ತೆ ಇನ್ನೊಂದೇನಂದ್ರೆ ಆ, ಬೇರೆಯವರೆಲ್ಲ ಬಂದು ಹೇಳ್ತಾ ಇರ್ತಾರೆ ನಮ್ದೊಂದೇ ಬೆಳ್ಸಿ ರೇಟಲ್ಲಿ ಕಾಂಪ್ರಮೈಸ್ ಇಲ್ಲ. ನೀವು ಬೇರೆ ಫೀಡ್ ಹಾಕಿದ್ರೆ ಒಂದ್ ಸ್ವಲ್ಪ ಬೂಸ ಎಲ್ಲ ಅಡಿಕ್, ಒಂದ್ ಸ್ವಲ್ಪ ಬೂಸ ಆಗ್ಲಿ ಚಕ್ಕೆ ಆಗ್ಲಿ ಚಕ್ಕೆ ಆಗ್ಲಿ ಎಲ್ಲ ಅಡಿಕ್ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ಬಿಫೋರ್ ಹೇಳಿರ್ತೀವಿ, ಬೂಸ ನಾರ್ಮಲ್ ಆಗಿ ಏನು ಹಸು ಮೊದಲಿಂದ ಅಭ್ಯಾಸ ಅಭ್ಯಾಸ ಮಾಡಿರೋ ವಿಚಾರದಿಂದ ನಾವು ಬೂಸ ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಮತ್ತೆ ನಮ್ ಕಾರ್ಗಿಲ್ ಫೀಡ್ ಹಾಕೊಂಡ್ರೆ ಸಾಕು. At the end of the day ಒಂದ್ ತಿಂಗಳು ಆದ್ಮೇಲೆ ಅವ್ರಿಗೆ ಹಾಲ್ ಬಿಲ್ ಬರುತ್ತಲ್ಲ, ಹಾಲ್ ಬಿಲ್ಗೂ ನಮ್ಮ ಫೀಡ್ ತಗೊಂಡಿರೋದಕ್ಕೂ ರೇಟ್ ಕಂಪ್ಯಾರಿಸನ್ ಮಾಡ್ಕೊಂಡು ಆಮೇಲೆ ತಗೊಂಡ್ಲಿ ಬೇಕಾರೆ. ನಮ್ದು ಒಂಥರ ಸಿಕ್ಸ್ಟಿ ತರ್ಟಿ, ಒಂದು ಸೆವೆಂಟಿ ತರ್ಟಿ ಆ ಥರ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗುತ್ತೆ. ಈಗ ಹಾಲ್ ಬಿಲ್ ಒಂದು ಇಪ್ಪತ್ತು ಸಾವಿರ ಹಾಲ್ ಬಿಲ್ ಬಂದ್ರೆ ಒಂದು ಫೋರ್ಟೀನ್ ತೌಸಂಡ್ ಅವ್ರಿಗೆ ಸೇವ್ ಆಗುತ್ತೆ, ಒಂದು ಸಿಕ್ಸ್ ತೌಸಂಡ್ ನಮ್ಮ ಕಾರ್ಗಿಲ್ ಫೀಡ್ಗೆ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ.
ಓಕೆ ಸರ್, ನನ್ನ ನನ್ನ ಸಮಸ್ಯೆ ಏನಂತಂದ್ರೆ ನೀವು ನಿಮ್ಮ ಈ ಪ್ರಾಡಕ್ಟ್ ಅಲ್ಲಿ ಏನ್ ಇಂಗ್ರೀಡಿಯೆಂಟ್ಸ್ ಇದೆ ಮತ್ತೆ ಯಾವ ರೀತಿ ಪೋಷಕಾಂಶಗಳನ್ನ ಒಂದು ಸಮತೋಲನ ತಗೊಂಡು.
ಇಷ್ಟೊಂದು. ಹ್ಮ್ ಹ್ಮ್ ಸರ್ ಇದರಲ್ಲಿ ಸರ್ ಇನ್ನೊಂದು ನಮ್ಮ ಕಾರ್ಗಿಲ್ ಕಂಪ್ನಿಯಲ್ಲಿ ಟೋಟಲಿ ನಾರ್ಮಲ್ ಆಗಿ ಎಲ್ಲರೂ ಹಾಕ್ತಾರೆ. ಮತ್ತೆ ಬೇರೆ ಕಂಪ್ನಿಗಳೆಲ್ಲ ಯೂರಿಯಾ ಪರ್ಸೆಂಟೇಜ್ ಜಾಸ್ತಿ ಇದೆ, ಯೂರಿಯಾ ಪರ್ಸೆಂಟೇಜ್ ಜಾಸ್ತಿ ಇದೆ. ಬಟ್ ನಮ್ಮ ಕಾರ್ಗಿಲಲ್ಲಿ ಯೂರಿಯಾ ಪರ್ಸೆಂಟೇಜ್ ಇಲ್ಲ. ನೀವು ಹೊಲಗಳಿಗೆ ಯೂರಿಯಾ ಹಾಕಿದ್ರೆ ಚೆನ್ನಾಗಿ ಬೆಳೆ ಬರುತ್ತೆ, ಹಸುಗಳಿಗೆ ಹಾಕಿದ್ರು ಅಷ್ಟೇ ಇಮಿಡಿಯೇಟ್ ಆಗಿ ರಿಸಲ್ಟ್ ಬರುತ್ತೆ. ಬಟ್ ನಮ್ದೇನಂದ್ರೆ ಒಂದು ಸರಿ ಕನ್ಸಿಸ್ಟೆನ್ಸಿ ಏನೆಲ್ಲ ಕುದುರ್ಕೊಂತಂದ್ರೆ ಹಸು at the end of the day ಹಸುಗಳು ಹೆಚ್ಚು ಕಮ್ಮಿ ಏಳರಿಂದ ಎಂಟು ಲ್ಯಾಕ್ಟೇಷನ್ ಬರುತ್ತೆ. ಬೇರೆ ಯಾವುದು ಆ ಥರ ಹೇಳೋದೇ ಇಲ್ಲ ಜನಗಳು. ಅದೊಂದು ಮಾಡ್ತೀವಿ. ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ಡೈಮಂಡ್ ವಿ ಅಂದ್ಬಿಟ್ಟು, ಡೈಮಂಡ್ ವಿ ಅನ್ನೋದು ಇದು ಎಕ್ಸ್ ಪಿ ಸಿ ಅನ್ನೋದು ಇದು ಯು ಎಸ್ ಎ ಪೇಟೆಂಟ್ ಇದೆ. ಇದನ್ನ ಯಾವುದೇ ಕಂಪನಿಯವರು ಈ ತರ ಪೇಟೆಂಟ್ ಇಲ್ಲದೆ ಫೀಡ್ ಮಾಡ್ತಾ ಇಲ್ಲ, ಫೀಡ್ ಮಾಡ್ತಾ ಇಲ್ಲ. ಇದು ಮೇನ್ ನಮ್ದು ರಿಸಲ್ಟ್ ಬರ್ತದೆ. ಈ ಡೈಮಂಡ್ ವಿ ಅನ್ನೋದು ಕೆಮಿಕಲ್ ರಿಯಾಕ್ಷನ್ ಇದೆಯಲ್ಲ ಇದರಲ್ಲಿ ಯಾವ್ದ್ರಲ್ಲಿ ಸಾರಿ ಇಂಗ್ರೀಡಿಯೆಂಟ್ ಇದೆಯಲ್ಲ ಇದರಲ್ಲಿ ಫೀಡಲ್ಲಿ ಮೇನ್, ಅದಕ್ಕೋಸ್ಕರ ರಿಸಲ್ಟ್ ಚೆನ್ನಾಗಿ ಬರ್ತದೆ.
ಈ ಇನ್ನೊಂದು ಸಮಸ್ಯೆ ಈ ರೈತರಲ್ಲಿ ಇನ್ನೊಂದು ಹೆದರಿಕೆ ಏನಂತಂದ್ರೆ ಹೊರದ ಬೇರೆ ದೇಶಗಳಿಂದ ಬಂದಿದ್ದ ಫೀಡ್ಸು ಮತ್ತೆ ಅವು ಅವುಗಳ ಒಂದು ಮಾ- ಮಾರ್ಗದರ್ಶನ ತಗೊಂಡು ಫೀಡ್ಸ್ ಅಂತಂದ್ರೆ ಜೆನೆಟಿಕ್ ಪ್ರಾಬ್ಲಮ್ಸ್ ಅದು ಇದು ಬರುತ್ತೆ.
ಹ್ಮ್ ಸರ್ ಸರ್ ಜೆನೆಟಿಕ್ ಪ್ರಾಬ್ಲಮ್ ಏನು ಬರಲ್ಲ. ನೀವು ರೈತರು ಕರೆಕ್ಟಾಗಿ ಯೋಚನೆ, ಹಸು ಯಾರು ಮೇರ್ ಯಾರ್ಯಾರು ಮೇಯಿಸ್ತಾ ಇದ್ದಾರೋ ಅವ್ರಿಗೆ ಪಂಜಾಬ್ ಬಗ್ಗೆ ಅರಿವಿರುತ್ತದೆ. ಆ ಪಂಜಾಬ್ ಹಸು ಪಂಜಾಬ್ದಲ್ಲಿ ಕಾರ್ಗಿಲ್ ಫೀಡೆ ಚೆನ್ನಾಗಿ ಜಾಸ್ತಿ ಮೂವ್ ಇರೋದು. ಬೇಕಾದ್ರೆ ಒಂದ್ ಸ್ವಲ್ಪ ಈ ಪ್ರಗತಿಪರ ರೈತರಿಗೆ ಏನೇನ ಇವಾಗ ಪ್ರಗತಿಪರ ರೈತರ ಹತ್ರ ಮಾತಾಡಿದ್ರೆ ಮೋಸ್ಟ್ ಆಫ್ ಎಲ್ಲ ಹೇಳ್ತಾರೆ, ಅಯ್ಯೋ, ಪಂಜಾಬ್ ಹಸು ಚೆನ್ನಾಗಿದೆ, ಪಂಜಾಬ್ ಹಸು ಚೆನ್ನಾಗಿದೆ. ಪಂಜಾಬ್ ಹಸು ಯಾಕೆ ಚೆನ್ನಾಗಿದೆ? ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಿದೆ. ಮ- ಈ ನಮ್ದು ಯಾವುದೇ ಆಗಲಿ ಒಂದು ಒಂದು ದಿನದಲ್ಲಿ ಎರಡು ದಿನದಲ್ಲಿ ರಿಸಲ್ಟ್ ಬರಲ್ಲ. Consistency make consistency make man perfect ಅನ್ನೋ ಥರ ಫೀಡು ಅಷ್ಟೇ. ನಮ್ದು ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಏನಾದ್ರು ಬಳಸ್ಕೊಂಡ್ರೆ ನಮ್ಮ ಫೀಡ್ ಚೆನ್ನಾಗಿದೆ, ಮತ್ತೆ ಹಸು ಚೆನ್ನಾಗಿರ್ತದೆ, ಪ್ರತಿಯೊಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಆಲ್ರೆಡಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಶ್ರೀನಿವಾಸ ಡೈರಿ ಫಾರ್ಮ್ ಅಂದ್ಬಿಟ್ಟು ನಮ್ಮ ದೆಬ್ನಳ್ಳಿ, ಬ- ನಮ್ಮ ಕೋಲಾರ ಜ- ಜಿಲ್ಲೆ ಬಂಗಾರಪೇಟೆ ತಾಲೂಕು ಮತ್ತೆ ದೆಬ್ನಳ್ಳಿ ಅನ್ನೋ ಬೂದಿಕೋಟೆ ಹೋಬಳಿ ಬರುತ್ತೆ.
ಹೌದು.
ಬೂದಿಕೋಟೆ ಹೋಬಳಿ ದೆಬ್ನಳ್ಳಿ ಗ್ರಾಮದಲ್ಲಿದೆ. ಅವ್ರು ನೂರ ಇಪ್ಪತ್ತು ಹಸು, ನೂರಿಂದ ನೂರ ಇಪ್ಪತ್ತು ಹಸು ಇದೆ, ಅವ್ರದ್ದು ನೋಡ್ಬೋದು ಬೇಕಾದ್ರೆ. ಇನ್ನ ನಿಮ್ಮ ಈಗ ಮುಳುಬಾಗಿಲಿಗೆ ಬಂದ್ರೆ ಹಾವಣಿ ಹತ್ರನೂ ನಾವು ಫಾರ್ಮ್ಸ್ ಇದೆ. ದೊಡ್ಡಗುರ್ಕಿಯಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತು ಹಸುದ ಒಂದು ಫಾರ್ಮ್ ಇದೆ. ಮತ್ತೆ ಕೆ ಜಿ ಎಫ್ ಅಲ್ಲಿ ಬಂದ್ರೆ ಇಲ್ಲಿ ಬೈನೆ ಬೈನೆಪಲ್ಲಿ ಅಂತ ಬರ್ತದೆ, ಅಲ್ಲಿ ಒಂದು ಹತ್ತರಿಂದ ಹದಿನೈದು ಹಸುದು ಒಳ್ಳೆ ರಿಸಲ್ಟ್. ಮತ್ತು ಟೋಟಲಿ ಎಂಟು ಪ್ರಾಡಕ್ಟ್ ಇದೆ. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಕಾಪ್ ಸ್ಟಾರ್ಟರ್ ಅಂತ, ಅದನ್ನ ಐದಿನ ಐದಿಂದ ಹಿಡಿದು ಮೂರು ತಿಂಗಳವರೆಗೂ ಬಳಸಬೇಕು. ಫಸ್ಟ್ ಇನಿಷಿಯಲ್ ಅಲ್ಲಿ ಒಂದು ಒಂದು ತಿಂಗಳು ಒಂದು three hundred to five hundred grams. ಮತ್ತೆ ಒಂದು ಎರಡನೇ ತಿಂಗಳಿಂದ ಮೂರನೇ ತಿಂಗಳವರೆಗೂ ಹೆಚ್ಚು ಕಮ್ಮಿ ನಿಮಗೆ ಒಂದು ಮುಕ್ಕಾಲು ಕೆಜಿಯಿಂದ ಒಂದು ಕೆಜಿ, ಮೂರನೇ ತಿಂಗಳಲ್ಲಿ ನಿಮಗೆ ಒಂದೊಂದು ಕೆಜಿ ಹಾಕ್ಲೇಬೇಕಾಗುತ್ತೆ. ಆ, ಮತ್ತೆ ನಾಲ್ಕನೇ ತಿಂಗಳಿಂದ ಹಿಡಿದು ಎಂಟನೇ ತಿಂಗಳವರೆಗೂ ಕಾಪ್ ಸ್ಟಾರ್ಟರ್ ಅಂತ ಬರುತ್ತೆ. ಕಾಪ್ ಸ್ಟಾರ್ಟರ್ ಸಾರಿ ಕಾಪ್ ಗ್ರೋವರ್ ಅಂತ ಬರುತ್ತೆ. ಕಾಪ್ ಗ್ರೋವರ್ ಬಂದ್ಬಿಟ್ಟು ನಿಮಗೆ ಬೆಳಿಗ್ಗೆ ಮುಕ್ಕಾಲು ಕೆಜಿ ಇಲ್ಲ ಸಾಯಂಕಾಲ ಮುಕ್ಕಾಲು ಕೆಜಿ ಇಲ್ಲ ಒಂದೊಂದು ಕೆಜಿ ಕೊಟ್ಕೊಬೇಕು. ಇದನ್ನ ಹಾಕಿದ್ರೆ ಬೇರೆ ನಿಮ್ಮ ಬೂಸ ಹಿಂಡಿ ಬೇರೆ ಏನು ಹಾಕೋಷ್ಟೇನು ಬೇಕಾಗಿಲ್ಲ. ಮತ್ತೆ ನಮ್ದು ಯಾವುದೇ ತರ ನೀರ್ ನೀರ್ ಮಿಕ್ಸ್ ಮಾಡದೆ ಬರೀ ಡ್ರೈ ಅಲ್ಲೇ ಇಡಬೇಕು. ಅದಾದ್ಮೇಲೆ ಗಬ್ಬ ಏನಾದ್ರು ಡೆವಲಪ್ಮೆಂಟ್ ಏನೋ ಹಾಕದೇ ಇದ್ರೆ ಅದಕ್ಕೆ ಡೈರಿ ಪ್ರೋಟೀನ್ ಅಂತ ಬರ್ತದೆ. ಆ ಡೈರಿ ಪ್ರೋಟೀನ್ ಕೊಟ್ಟರೆ ಹೆವಿ ರಿಸಲ್ಟ್ ಬರುತ್ತೆ. ಬೇಕಾದ್ರೆ ರೈತ ರೈತರಿಂದ ಬೇಕಾದ್ರೆ ವಿಡಿಯೋಸ್ ಕೊಡ್ತೀನಿ ನಾನು. ಮತ್ತೆ ಅದಾದ್ಮೇಲೆ ಇದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಪ್ರೋಟೀನ್ ಇರುತ್ತೆ. ಅದಾದ್ಮೇಲೆ ಆ, ಫಲ ಆಗುತ್ತೆ. ಫಲ ಆದ್ಮೇಲೆ ಮತ್ತೆ ಈಫಾ ಡ್ರೈ ಅಂತದೆ. ಈಫಾ ಡ್ರೈ ಹಾಕಿದ್ರೆ ನೀವು ಚಕ್ಕೆ ಮತ್ತೆ ಬೂಸ ಏನು ಹಾಕೋಷ್ಟೇ ಇರಲ್ಲ. ಬೆಳಿಗ್ಗೆ ಒಂದು ಕೆಜಿ, ಸಾಯಂಕಾಲ ಒಂದು ಕೆಜಿ ಅಪ್ ಟು ಆರು ತಿಂಗಳು. ಆರು ತಿಂಗಳಾದ್ಮೇಲೆ ಏಳನೇ ತಿಂಗಳು ಎಂಟನೇ ತಿಂಗಳಲ್ಲಿ ನಿಮಗೆ ಒಂದೂವರೆ ಒಂದೂವರೆ ಕೆಜಿ ಅದು ಕೊಡಬೇಕಾಗುತ್ತೆ. ಮತ್ತೆ ಒಂಬತ್ತನೇ ತಿಂಗಳಲ್ಲಿ ಟ್ರಾನ್ಸಿಷನ್ ಮಿಕ್ಸ್ ಅಂತ ಕೊಡುತ್ತೆ. ಟ್ರಾನ್ಸಿಷನ್ ಮಿಕ್ಸ್ ಏನಕ್ಕೆ ಮೇನ್ ಕೊಡೋದಂತಂದ್ರೆ ಆ ಟೈಮಲ್ಲಿ ನೀರು ಮತ್ತೆ ಮೇವು ಸರಿಯಾಗಿ ತಿನ್ನಲ್ಲ. ಆ ಟೈಮಲ್ಲಿ ಏನೋ ಮತ್ತೆ ಅದನ್ನ ತಿಂದೇ ಇದ್ದಾಗ ಕರು ಹೊಟ್ಟೆ ಒಳಗಡೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಟ್ರಾನ್ಸಿಷನ್ ಮಿಕ್ಸ್ ಕೊಡ್ತಾ ಇದೀವಿ. ಟ್ರಾನ್ಸಿಷನ್ ಮಿಕ್ಸ್ ಕೊಟ್ರೆ ನಿಮಗೆ ಮಾಯ ಅಂತ ಕಸ ಅಂತ ಬರುತ್ತೆ. ಕಸ ಅನ್ನೋದು ಬೇಗ ಇಮಿಡಿಯೇಟ್ಲಿ ಆಚೆಗೆ ಬರುತ್ತೆ. ಮತ್ತೆ ಹೊಟ್ಟೆ ಒಳಗಡೆ ಇದು ಏನು ಕೆಚ್ಚಲೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ ನಿಪಲ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ಮತ್ತೆ ಹಳ್ಳೆ ಲ್ಯಾಕ್ಟೇಷನ್ ಅಲ್ಲಿ ಏನಿರುತ್ತೆ ಆ- ಆ ಲ್ಯಾಕ್ಟೇಷನ್ ಗಿಂತ ಹಾಲು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಈ ಟ್ರಾನ್ಸಿಷನ್ ಮಿಕ್ಸ್ ಯೂಸ್ ಮಾಡಿದ್ರೆ ಅದಕ್ಕಿಂತ ಒಂದು ಲೀಟರ್ ಎರಡು ಲೀಟರ್ ರೈಸ್ ಆಗುತ್ತೆ. ಅದಾದ್ಮೇಲೆ ಆ, ಬರೋದೇ ಫೈವ್ ಫೈವ್ ತೌಸಂಡ್ ಅಂತ. ಫೈವ್ ತೌಸಂಡ್ ಬಂದ್ಬಿಟ್ಟು ಬಿಲೋ ಫೈವ್ ಲೀಟರ್ ಒಳಗಡೆ ಆ, ಕೊಡೋ ಕೊಡೋ ಹಸುಗೆ, ಹಾಲು ಫಲ ಹಸುಗೆ ನೀವು ಟ್ರಾನ್ಸಿಷನ್ ಫೈವ್ ತೌಸಂಡ್ ಕೊಡಬೇಕು. ಮತ್ತೆ ಆರು ಏಳು ಎಂಟು ಒಂಬತ್ತು ಬರೋದಕ್ಕೆ ಏಟ್ ತೌಸಂಡ್ ಕೊಡಬೇಕು, ಮತ್ತೆ ಹತ್ತು ಲೀಟರ್ ಮೇಲೆ ಬರೋದಕ್ಕೆ ಟೆನ್ ತೌಸಂಡ್ ಕೊಡಬೇಕು. ಈಗ ಮಿಲ್ಕ್ ಕಾಂಪಿಟೇಷನ್ಗೆಲ್ಲ ಟೆನ್ ತೌಸಂಡ್ ಬಳಸ್ತಾ ಇದ್ದಾರೆ ನಮ್ಮ ಹೆಚ್ಚು ಕಮ್ಮಿ ಕ- ರಾಮನಗರ ಏರಿಯಾ ಆಗಲಿ ಮತ್ತೆ ಕೋಲಾರ ಏರಿಯಾದ ಆಗಲಿ. ಈಗ ಕೋಲಾರದಲ್ಲಿ ತಲಗುಂತ ಅಂತ ಒಂದು ಬರುತ್ತೆ, ಅಲ್ಲಿ ತ- ಪೈಲ್ವಾನ್ ಕಿಶೋರ್ ಅಂತ ಅವ್ರು ಬಳಸ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಕೋಲಾರದಲ್ಲಿ ಬಂದ್ಬಿಟ್ಟು ಆ, ಶರೀಫು ಮತ್ತೆ ಯಸಿನ್ ಅಂತ ಅವರು ಮಿಲ್ಕ್ ಕಾಂಪಿಟೇಷನ್ಗೆ ಟೆನ್ ತೌಸಂಡ್ ಬಳಸ್ತಾ ಇದ್ದಾರೆ.
ಸರ್, ನಿಮ್ಮಲ್ಲಿ ಇನ್ನೇನು ಬೈ ಪ್ರಾಡಕ್ಟ್ಸ್ ಇದು ಬಿಟ್ಟು ಇನ್ನೇನು ಪ್ರಾಡಕ್ಟ್ಸ್?
ಸರ್, ಬೈ ಪ್ರಾಡಕ್ಟ್ಸ್ ಅಂದ್ರೆ ಇಷ್ಟೇ ನಮ್ದು. ಇನ್ನು ನಾರ್ಮಲ್ ಆಗಿ ವೆಟರ್ನರಿ ಅದೇ ಕಾರ್ಗಿಲಲ್ಲಿ ಇಷ್ಟು ನಮ್ದು ಫೀಡ್ ಫೀಡ್ ಡಿವಿಷನ್ ಆಯ್ತು.
ಕಾರ್ಗಿಲ್, ನಿಮ್ ಕಾರ್ಗಿಲ್ ಇದೆ.
ಮತ್ತೆ ನಿಮಗೆ ಯಾವುದೇ ತರದ ಮೆಡಿಸಿನ್, ಕ್ಯಾಲಾಬ್ ಜೆಲ್ಲು, ಮತ್ತೆ ಬೆಸ್ಮಿನ್ ಗೋಲ್ಡು, ಮತ್ತೆ ಕ್ಯಾಲ್ಸಿಯಂ ರವಿಗಲ್ ಫೋರ್ಟೆ ಹಸುವಲ್ಲಿ, ಈ ತರ ಬೈ ಪ್ರಾಡಕ್ಟ್ಸ್ ಇದನ್ನೆಲ್ಲ ನಾವು ಕಾ- ಮತ್ತೆ ಜಂತುಳ ಮಾತ್ರೆ, ಮತ್ತೆ ಪ್ರೋವಿಸ್ಯಾಕು, ಫ್ಯಾಟ್ ಇಂಪ್ರೂವ್ಮೆಂಟ್ಗೆ ಮತ್ತೆ ಬಾಡಿ ಇಂಪ್ರೂವ್ಮೆಂಟ್ಗೆಲ್ಲ ಪ್ರೋವಿಸ್ಯಾಕ್ ಅಂತವೆಲ್ಲ ಕೊಡ್ತೀವಿ ಸರ್. ಅದು ಬಂದು ಪಕ್ಕದ ಇದಿದೆ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈಗ ಕಾರ್ಗಿಲ್ ಫೀಡ್ಸ್ ಬಗ್ಗೆ.